ಜಿಲ್ಲಾಧಿಕಾರಿ ನೇತೃತ್ವದ ಕಬ್ಬು ದರ ನಿಗದಿ ವಿಚಾರ ಸಭೆ ವಿಫಲ. ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ವಿರುದ್ಧ ಬೀದರ್ ಜಿಲ್ಲೆಯ ರೈತರು ಆಕ್ರೋಶ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ದರ ನಿಗದಿಪಡಿಸುವಂತೆ ರೈತರ ಒತ್ತಾಯ. ಕಾರ್ಖಾನೆಗಳು ಕಬ್ಬಿನ ರಿಕವರಿ ಕಡಿಮೆ ತೋರಿಸಿ ರೈತರಿಗೆ ಮೋಸ ಮಾಡ್ತಿದ್ದಾರೆ. ಕಳೆದ ವರ್ಷ ಪ್ರತಿ ಟನ್ಗೆ 2600ರಿಂದ 2650 ಖರೀದಿಸಿದ್ದ ಕಾರ್ಖಾನೆ ಮಾಲೀಕರು ಈಗ ಕೇಂದ್ರ ಸರ್ಕಾರದ FRP ದರದಂತೆ ಖರೀದಿಸ್ತೇವೆ ಎಂದು ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳಿಕೊಂಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ನಿರ್ಧಾರ ರೈತರ ಆಕ್ರೋಶಕ್ಕೆ ಒಳಗಾಗಿದೆ. ಪ್ರತಿ ಟನ್ಗೆ 3500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ನೀಡದಿದ್ರೆ ಹೋರಾಟದ ಎಚ್ಚರಿಕೆಯೊಂದನ್ನು ನೀಡಿದ್ದಾರೆ. ನವೆಂಬರ್ 10ರೊಳಗಾಗಿ ದರ ನಿಗದಿಪಡಿಸದಿದ್ರೆ ನವೆಂಬರ್ 12ರಂದು ಹೈದರಾಬಾದ್ ಮುಂಬೈ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಗುತ್ತೆ ಎಂದು ಜಿಲ್ಲಾಡಳಿತ ಹಾಗೂ ಕಾರ್ಖಾನೆ ಮಾಲೀಕರಿಗೆ ಕಟ್ಟೆಚ್ಚರಿಕೆ ನೀಡಿದ್ದಾರೆ ರೈತರು.
हमारी मांगे पूरी करो, वरना कुर्सी खाली करो। ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಪ್ರತಿ ಕೇಳಿದ್ರು, ನೀವು ಕಬ್ಬಿಗೆ ಎಷ್ಟು ದುಡ್ಡು ಕೇಳ್ತಾ ಇದ್ದೀರಿ ಅಂತ.
ಏನಾತ್ರಿ?
ಅದಕ್ಕೆ ನಾವು ಏನು ಹೇಳ್ದೆವು, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡ್ಲೇಬೇಕು ಅಂತ ಕಸಿ ನಾವು ಕೇಳಿದೆವು. ಮತ್ತು ಇದೇ ನಮಗೆ ಯಾವ ಪ್ರಕಾರ ಕೇಳಿದ್ರು DC ಅವರು, ಅದೇ ಪ್ರಕಾರ ಕಾರ್ಖಾನೆದವ್ರಿಗೆ ಕೇಳಿದ್ರು, ನೀವೇನು ಕೊಡ್ಬೇಕಂತ ಇದ್ದೀರಿ ಈ ವರ್ಷ ಅಂತ ಹೇಳಿ. ಅದಕ್ಕೆ ಅವ್ರಂತಾರ FRP ಪ್ರಕಾರ ಕೊಡ್ತೇವೆ ಅಂತ ಹೇಳಿ. ಅದಕ್ಕೆ DC ಅವ್ರು ಅಂದರು, FRP ಪ್ರಕಾರ ಕೊಡೋದಿದ್ದರೆ ಮೀಟಿಂಗ್ ಇದೆ ಏನು ಅವಶ್ಯಕತೆ ಇತ್ತು ಏನ್ರಿ?
FRP ಎಷ್ಟೈತ್ರಿ?
ಈಗ ಏನ್ರಿ ಇಳುವರಿ ಮ್ಯಾಲ FRP ಇರ್ತದ, ಇಳುವರಿ ಆಧಾರ ಮ್ಯಾಲ.
ಅದ್ರ ಬಗ್ಗೆ ಮಾತಾಡೋದು ಬೇಡ.
ಇಲ್ಲಿ ಬದಮಾಸರು ನಮ್ಮ ಜಿಲ್ಲೆದಾಗ ಎಲ್ಲಾ ಕಾರ್ಖಾನೆಯವರು ಇಳುವರಿ ಕದೀತಾ ಇದ್ದಾರೆ. ಅದಕ್ಕ ಅದರ ಸಲುವಾಗಿನೇ DC ಕಚೇರಿದಾಗ ಒಂದು ರೇಟ್ ಮುಖರಾರ ಆಯ್ತದ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕರ್ದಿಂದದ. ಆ ಹೋದ ವರ್ಷ 2700 ರೇಟ್ ಡಿಕ್ಲೇರ್ ಆಯ್ತು, ಆದ್ರೆ 2650 ಮಾತ್ರ ಕೊಟ್ಟರು. ಬೇರೆ ಕಾರ್ಖಾನೆದವ್ರು 2600 ಕೊಟ್ಟರು. ಅದಕ್ಕ ಈ ವರ್ಷ ಏನಾರು ಡೇಟ್ ಠರಾವ್ ಆಯ್ತದೇನೋ ಅಂತ ನಾವು DC ಅವ್ರ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೆವು. ಆದ್ರೆ ಕಾರ್ಖಾನೆದವ್ರು ಏನದ ಅಂದ್ರ ಇಲ್ಲಿ ನಮಗ ರೇಟಿನ ಬಗ್ಗೆ ಕರೆಕ್ಟ್ ಮಾಹಿತಿ ಕೊಡ್ತಾ ಇಲ್ಲ. ಅದರ ಕಡೆಯಿಂದ ಈಗ ಇನ್ನು ಇವ್ರಿಗೆ 4 ದಿನ ಗಡುವು ಕೊಡ್ತಾ ಇದ್ದೇವೆ ನಾವು. 10 ತಾರೀಕು ತನಕ ಯಾವುದೇ ಒಂದು ರೇಟ್ ಠರಾವ್ ಆಗಬೇಕು, ಇಲ್ಲದಿದ್ದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬರ್ತಾ ಇದೆ.
ನಿರ್ಧಾರ ಆಗ್ಬೇಕು.
ಮತ್ತೆ ಏನದ 3500 ನಾವು ತಗೊಂಡು ಬಿಡ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.